ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಹೊಸ ಚಾನಲ್ ಸಪೋರ್ಟ್ ಮಾಡಿ. ಏನು ಉಪೇಂದ್ರ ನಿರ್ದೇಶಿಸುವಂತಹ UI ಚಿತ್ರದ ವಿಮರ್ಶೆ. ಫ್ರೆಂಡ್, ಏನು ಉಪೇಂದ್ರ ನಿರ್ದೇಶನದಂಥ UI ಚಿತ್ರ ನಮ್ಮ ದೇಶದಂತ ಇಂದು ಬಿಡುಗಡೆಯಾಗಿದೆ. ಸುಮಾರು ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಅದ್ಭುತವಾದಂಥ ಚಿತ್ರ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಥರ ಡೈರೆಕ್ಷನ್ ಮಾಡೋದು ಅಂದರೆ ಅದು ಉಪೇಂದ್ರ ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಸಮಾಜದ ಬಗ್ಗೆ ಕಳಕಳಿಯಿಂದ ತೋರಿಸಿರುವಂಥ ಚಿತ್ರ ಇದು ಪೂರಕವಾಗಿರುತ್ತೆ. ಇಲ್ಲಿ ಪ್ರತಿಯೊಬ್ಬರು ಜನರು ನೋಡಿ ಕಲಿಬೇಕಾದ ಅಂಶ ಸಾಕಷ್ಟು ಇದ್ದಾವೆ. ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ. ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಲ್ಲ ಅಂತ ಸಾಕಷ್ಟು ಜನ ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲಿ ನಮಗೂ ಅರ್ಥ ಆಗಲ್ಲ, ಬಟ್ ಅಲ್ಲಿ ಕೊಟ್ಟಿರೋವಂಥ ಅಂಶಗಳು ತುಂಬ ಅದ್ಭುತವಾಗಿದೆ. ಸ್ಟಾರ್ಟಿಂಗೇ ಅವ್ರು ತೋರಿಸ್ತಾರೆ, ಬುದ್ಧಿವಂತರಿಗೆ ಆಗಿದ್ದರೆ ಎದ್ದೋಗಿ, ದಡ್ಡರಿಗೆ ಇಲ್ಲಿ ಕುತ್ಕೊಳ್ಳಿ ಅಂತ ಒಂದು ಸ್ಟಾರ್ಟಿಂಗೇ ತೋರಿಸ್ತಾರೆ. ಚಿತ್ರದಲ್ಲಿ ತುಂಬವಾದಂಥ ಒಂದು ಇದು ಇತ್ತ ಲವ್ ಸ್ಟೋರಿ ಆಗಿರೋ ಫ್ಯಾಮಿಲಿ ಸ್ಟೋರಿ ಅಂತ ಹೇಳೋಕ್ಕಲ್ಲ. ಇದು ಫಿಲಮ್ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಲ್ಲ. ಯಾಕೆಂದರೆ ಅಷ್ಟು ಒಂದು ಡಿಫ್ರೆಂಟಾಗಿ ಸ್ಟೋರಿ ತಂಡಿರುವಂತಹ ನಮ್ಮ ಉಪೇಂದ್ರ ಸಾರ್ ಅವರು ತುಂಬ ಅದ್ಭುತವಾದ ಚಿತ್ರ ಮೂಡಿ ಬಂದಿದೆ ಅಂತಲೇ ತಿಳಿಸ್ಬೋದು. ಈಗ ಸಾಕಷ್ಟು ಜನ ತಲೆಗೆ ಹುಳ ಬಿಟ್ಟರು ಅಂತಾರೆ. ತಲೆಗೆ ಹುಳ ಬಿಟ್ಸ್ಕೋಬೇಕು, ಆ ಥರ ಕೊಟ್ಟಿದ್ದ ಚಿತ್ರ ಇದೆ. ನಮಗೆ ನಿಜವಾಗ್ಲೂ ಸುಳ್ಳಲ್ಲ, ಇದು ಮೈಂಡು ವರ್ಕ್ ಆಗಬೇಕು. ಎಂಥವ್ರು ಸೈಲೆಂಟಾಗಿರೋರು ಮೈಂಡು ವರ್ಕ್ ಮಾಡ್ತಾ ಇರುತ್ತೆ. ಅಷ್ಟು ಈ ಚಿತ್ರ ನೋಡಿದಷ್ಟು ನಮ್ಗೆ ಅಷ್ಟು ಮೈಂಡ್ ವರ್ಕ್ ಆಗುತ್ತೆ ಅಂತಲೇ ತಿಳಿಸ್ಬೋದು. ಯಾಕೆಂದರೆ ಈಗ ಒಂದು ಪಿಕ್ಚರ್ ನೋಡುವಾಗ ಸುಮ್ಮನೆ ಕೂತ್ಕೊಂಡು ಈ ಥರ ಸ್ಟೋರಿ ಬರುತ್ತೆ, ಈ ಥರ ಸ್ಟೋರಿ ಬರುತ್ತೆ ಅಂತ ಹೇಳ್ಬೋದು. ಈ ಚಿತ್ರದಲ್ಲಿ ಆ ಥರ ಸನ್ನಿವೇಶಗಳಲ್ಲೇ ಇಲ್ಲ. ನಿಜವಾಗ್ಲೂ ಒಂದು ಅದ್ಭುತವಾದಂಥ ಉಪೇಂದ್ರ ಈ ಥರ ಡೈರೆಕ್ಷನ್ ಮಾಡೋದು ನಿಮಗೆ ಅದ್ಭುತವಾದನ್ನೇ ಹೇಳ್ಬೋದು. ಈಗ ಎ ಫಿಲಮು ನಾವು ಸ್ಟಾರ್ಟಿಂಗ್ ನೋಡಿದಾಗ, ನಾವು ಆಲ್ಮೋಸ್ಟ್ ಒಂದು 16-17 ವರ್ಷ ಎ ಫಿಲಮ್ ನೋಡಿದಾಗ ಫಸ್ಟಿಗೆ ನಮಗೆ ಅರ್ಥ ಆಗಿರಲಿಲ್ಲ. ಅದೇ ಎರಡನೇ ಸರಿ ನೋಡಿದಾಗ ಕ್ಲಿಯರ್ ಕಟ್ಟಾಗಿ ನಮಗೆ ಅರ್ಥ ಆಯಿತು. ಇದು ಫಿಲಮ್ ಅಷ್ಟೇ, ಒಂದು ಸರಿಗೆ ನಿಮಗೆ ಅರ್ಥ ಆಗಲ್ಲ, ಮತ್ತೊಮ್ಮೆ ನೋಡಿ. ನಿಜವಾಗ್ಲೂ ಇಲ್ಲಿ ಒಳ್ಳೆ ಫಿಲಮ್ ಆ ಥರ ಚೆನ್ನಾಗಿದೆ. ಇಲ್ಲಿ ಉಪೇಂದ್ರ ಅವರು ಮೂರು ಪಾತ್ರದಲ್ಲಿ ನಟಿಸಿದ್ದಾರೆ. ಇಲ್ಲಿ ಏನು ಕಲಿಯುಗದ ಕಲ್ಕಿ ಅವತಾರದಲ್ಲಿ ಈ ಏನು ಕಲ್ಕಿ ಕೊನೆಯ ಅವತಾರ ಇರುತ್ತೋ ಆ ಕಲ್ಕಿ ಸತ್ಯದ ಬಗ್ಗೆ ಇಲ್ಲಿ ಜಾಸ್ತಿ ತೋರಿಸಿದ್ದಾರೆ ನಮಗೆ. ಸತ್ಯ ನ್ಯಾಯ ರೀತಿ ಈ ಥರ ಬಗ್ಗೆ ಇಲ್ಲಿ ಆಗುತ್ತೆ. ಇಲ್ಲಿ ಒಟ್ಟಿನಲ್ಲಿ ಈ ಫಿಲಮ್ ಹೇಳೋಕ್ಕಿಂತ ನೋಡೋದೇ ಚೆನ್ನಾಗಿರುತ್ತೆ. ಇಲ್ಲಿ ವಿಮರ್ಶೆ ಕೊಡೋಕ್ಕೆ ಅಷ್ಟು ಫಿಲಮ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಆ ಥರ ಇದೆ ಸಿಚುವೇಶನು. ನೋಡಿದವರೆಲ್ಲ ನಮಗೆ ಅರ್ಥ ಆಯ್ತಾ ಇಲ್ಲ. ಫೋಕಸ್ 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 ಇದ್ದರೆ ನೋಡಿ ಅನ್ನೋ ಈ ಚಿತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರಕೃತಿ ಬಗ್ಗೆ ತಗೊಂಡಿದ್ದಾರೆ. ಅಂದರೆ ನಾವು ಪ್ರಕೃತಿ ನಾವು ಎಷ್ಟು ನಾಶಪಡಿಸ್ತೀವೋ ಆ ಪ್ರಕೃತಿ ತಾಯಿ ಬಗ್ಗೆ ಒಂದು ತಗೊಂಡಿದ್ದಾರೆ. ನಿಜವಾಗ್ಲೂ ಅದು ಅದ್ಭುತವಾದಂಥ ಸೀನು. ಪ್ರಕೃತಿ ಇಲ್ದಾಗ ನಾವು ಎಷ್ಟು ನಾಶ ಪಡ್ತೀವಿ ಅನ್ನೋದು ಸೀನು ಈ ಥರ. ಮತ್ತು ರಾಜ್ಯದರು ಜಾತಿ ಧರ್ಮ ಒಂದು ಹೆಸರು ಇಟ್ಕೊಂಡು ನಮ್ಮನ್ನ ಯಾವ ಥರ ಆಳ್ವಿಕೆ ಮಾಡ್ತಾರೆ, ಅಲ್ಲಿ ನಾವು ಯಾವ ರೀತಿ ಅವರು ದಾಳದಲ್ಲಿ ಬೀಳ್ತೀವಿ, ನಮ್ಮನ್ನ ಯಾವ ರೀತಿ ಆರಿಸ್ತಾರೆ, ಪ್ರತಿಯೊಂದು ಇಲ್ಲಿ ಡೀಟೇಲ್ಸು ಚಿತ್ರ ಉದ್ದಕ್ಕೂ ಚಿತ್ರ ಉಪೇಂದ್ರ ಸರ್ ಅವರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಒಂದು ಅದ್ಭುತವಾದ ಚಿತ್ರ. ಇಲ್ಲಿ ಹೇಳೋಕ್ಕಿಂತ ನೀವು ನೋಡೋದೇ ಮೇನು ಅಂತ ಇಲ್ಲಿ ತೋರಿಸ್ತಾ ಇದೆ. ನಾವು ಎಷ್ಟು ಎಕ್ಸ್ಪ್ರೆಷನ್ ರಿವ್ಯೂ ಕೊಡೋಕ್ಕಲ್ಲ. ಈಗ ಒಂದು ಚಿತ್ರ ನೋಡಿದಾಗ ಈ ಥರ ಇರುತ್ತೆ, ಈ ಥರ ಇರುತ್ತೆ ಅಂತ ರಿವ್ಯೂ ಕೊಡ್ತೀವಿ. ಇಲ್ಲಿ ರಿವ್ಯೂ ಯಾವ ಥರ ಕೊಡೋದು ಅನ್ನೋದೇ ಕನ್ಫ್ಯೂಸಲ್ಲಿ ಇದೆ. ಉಪೇಂದ್ರ ಸರ್ ಅಷ್ಟು ಫಿಲಮ್ಗಳು ಕನ್ಫ್ಯೂಸ್ ರೀತಿಯಲ್ಲಿ ಇರುತ್ತೆ. ಆದರೆ ಸಮಾಜದ ಬಗ್ಗೆ ಒಂದು ಕಳಕಳಿಯಾದ, ನಾವು ಯಾವ ಥರ ಇರಬೇಕು, ನಮ್ಮೊಳಗೆ ಒಳಗಡೆ ಯಾವ ಥರ ಇರುತ್ತೆ, ಈಚೆ ಬಂದಾಗ ಹೆಂಗಿರ್ತೀವಿ, ಇಲ್ಲಿ ಎಲ್ಲ ಡೀಟೇಲ್ಸ ನಮ್ಗೆ ತೋರಿಸಿ. ನಮ್ಮ ಮನಸ್ಸಿನಲ್ಲಿರೋದು ನಾವು ಆಚೆ ಬಂದಾಗ ತೋರ್ಸೋಕ್ಕಾಗಲ್ಲ, ಆಚೆಗಿರೋದು ಮನಸ್ಸಿನಲ್ಲಿ ತೋರ್ಸೋಕ್ಕಾಗಲ್ಲ. ಇಲ್ಲಿ ಆ ಥರ ಒಂದು ರೀತಿಯಲ್ಲಿ ಇದೆ. ವಾಮನ ಆಗಿರ್ಬೋದು, ಜೋಕರ್ ಪಾತ್ರ ಆಗಿರ್ಬೋದು, ತುಂಬ ತುಂಬ ಅದ್ಭುತವಾಗಿ ಇಲ್ಲಿ ಬಂದಿದೆ. ಅದೇ ಥರ ಇಲ್ಲಿ ಏನು ಒಂದು ಇವತ್ತು ಒಂದು ಸಿನಿಮಾ ಅಷ್ಟು ಚೆನ್ನಾಗಿದೆ. ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿ. ನಾವು ಜಾಸ್ತಿ ರಿವ್ಯೂ ಕೊಡೋಕ್ಕಾಗಲ್ಲ, ಯಾಕೆಂದರೆ ನೀವು ಥಿಯೇಟ್ರಲ್ಲೇ ಕುತ್ಕೊಂಡು ನೋಡಬೇಕು. ಇಲ್ಲಿ ಅರ್ಥ ಆಗಲ್ಲ ಅಂತ ಪ್ರಶ್ನೆ ಅಲ್ಲ. ನೀವು ಈ ಥರ ಸನ್ನಿವೇಶಗಳು ನೀವು ಡಿಫ್ರೆಂಟಾಗಿ ನೋಡಿ. ನಮ್ಮ ಪ್ರಕೃತಿದು ರಾಜ್ಯದ ಋತು ನಮ್ಮನ್ನ ಯಾವ ಥರ ಆಳ್ತಾರೆ, ನಾವು ಪ್ರಕೃತಿ ಲೆವೆಲ್ ಬರ್ತೀವಿ, ಈ ಥರ ಫೋಕಸ್ಗಳು ನಮ್ಮ ಮತ್ತು ಜಾತಿ ಮತ್ತು ಧರ್ಮ ಮುಂದೆ ಇಟ್ಕೊಂಡು ಯಾವ ಥರ ಆಳ್ತಾರೆ, ಸತ್ಯ ಉಳಿಸ್ಕೋಬೇಕಾಗುತ್ತೆ. ಇಲ್ಲಿ ಕಲ್ಕಿ ಬಂದರೆ ಕಲಿಯುಗ ಅಂತ್ಯ ಅಂತಲೇ ಗೊತ್ತಾಗುತ್ತೆ. ಈ ಥರ ವಿಷ್ಣು ದಶಾವತಾರ ನಾಲ್ಕು ಏನು ಅವತಾರಲ್ಲಿ ಆ ಕಲ್ಕಿ ಕೊನೆ ಭಾಗ ಇದೆ, ಆ ಕಲ್ಕಿ ಪಾತ್ರನೂ ಬರುತ್ತೆ. ಕ್ಲೈಮ್ಯಾಕ್ಸಲ್ಲಿ UI ಅಂತ ತೋರಿಸಿ ಹಲವಾರು ಇದು ತೋರಿಸ್ತಾರೆ. ಇದು ಅವಾಗಲೂ ನಮ್ಗೆ ಏನು ಅಂತ ಅರ್ಥ ಆಗಲ್ಲ. ಬಟ್ ಚಿತ್ರ ಮಾತ್ರ ಅದ್ಭುತ, ಎಕ್ಸಲೆಂಟ್. ನಿಜವಾಗ್ಲೂ ಉಪೇಂದ್ರ ಸರ್ ಅವ್ರ ಟ್ಯಾಲೆಂಟು. ದಯವಿಟ್ಟು ಹೋಗಿ ಥಿಯೇಟ್ರ್ನಲ್ಲೇ ನೋಡಿ, ವಿಸಿಟ್ ಮಾಡಿ. ಈ ಚಿತ್ರ ಅಂತೂ ಪಕ್ಕ ಪೈಸಲ್ ವಸೂಲ್ ಅಂತ ಹೇಳ್ತಾರಲ್ಲ, ಆ ಥರ ಇದೆ. ಕನ್ಫ್ಯೂಸ್ ಮಾಡ್ತಾ ಆದರೂ ಚಿತ್ರ ನಾವು ಎದ್ದು ಬಂದು ಕೂರಾಗೂ ನಮ್ಗೆ ಯಾವುದೇ ಥರ ಬೋರ್ ಹೊಡಿಸಲ್ಲ. ಚಿತ್ರ ಏನು ಇದೆಯೋ ಅದು ಯಾವುದೇ ಥರ ಬೋರ್ ಹೊಡ್ಸಲ್ಲ. ಖಂಡಿತವಾಗಿ ಥಿಯೇಟ್ರಲ್ಲಿ ಹೋಗಿ ನೋಡಿ. ಉಪೇಂದ್ರ ಸರ್ ನಿರ್ದೇಶನ, 9 ವರ್ಷ ನಂತರ ಇದು ನಿರ್ದೇಶನ ಮಾಡಿರುವಂಥ ಚಿತ್ರ ನಿಜವೂ ಅದ್ಭುತವಾಗಿದೆ ಅಂತ ನಾನು ತಿಳಿಸ್ತೀನಿ. ನಿಮ್ಮ ರಾಚಿಯದಾಗಿರ್ಬೋದು, ಈ ಪ್ರತಿಯೊಂದು ಇಲ್ಲಿ ಕಲ್ಕಿ ಅವತಾರದಲ್ಲಾಗಿರ್ಬೋದು, ಇಲ್ಲಿ ಸುಮಾರು ಕಲಾವಿದರಾಗಿ ರವಿಶಂಕರ್ ಆಗಿರ್ಬೋದು, ಸಾಧು ಕೋಕಿಲ ಆಗಿರ್ಬೋದು, ಗುರುಪ್ರಸಾದ್ ಆಗಿರ್ಬೋದು, ಇವರು ಅವರವರ ಪಾತ್ರ ತಕ್ಕನಾಗಿ ಇಲ್ಲಿ ನಟನೆ ಮಾಡಿದ್ದಾರೆ. ಸದ್ಯಕ್ಕೆ ಇದು ಬಿಗ್ಗೆಸ್ಟ್ ಕಲೆಕ್ಷನ್ ಮಾಡಲಿ, ರಾಜ್ಯಾದ್ಯಂತ ದೇಶಾದ್ಯಂತ ಒಳ್ಳೆ ಓಪನಿಂಗ್ ಪಡೆದಿದೆ ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಜಾಸ್ತಿ ರಿವ್ಯೂ ಲೆಂತ್ ಆಗುತ್ತೆ, ಮತ್ತೆ ಇನ್ನೊಮ್ಮೆ ಪೂರ್ಣ ಪ್ರಮಾಣದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.